ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ. ವಿಷಯ: ಮಹದಾಯಿ ಮಲಪ್ರಭೆ ಜೋಡಣೆ ಕುರಿತು ರಕ್ತದಲ್ಲಿ ಮನವಿ. ಮಾನ್ಯ ಮುಖ್ಯಮಂತ್ರಿಗಳು, ಉತ್ತರ ಕರ್ನಾಟಕದ ಜೀವನದಿಯಾದ ಮಲಪ್ರಭೆ ನದಿಯು ನಾಲ್ಕು ಜಿಲ್ಲೆಯ ಒಂಬತ್ತು ತಾಲೂಕುಗಳು ಕುಡಿಯುವ ಹಾಗೂ ಕೃಷಿ ಚಟುವಟಿಕೆಗೆ ಬಹಳ ಜೀವನಾಡಿಯಾಗಿತ್ತು. ಇದನ್ನು ತಾವು ಗಂಭೀರವಾಗಿ ಪರಿಗಣಿಸಿ ಮಲಪ್ರಭೆಗೆ ಮಹದಾಯಿ ನದಿಯನ್ನು ಶೀಘ್ರವಾಗಿ ಜೋಡಣೆ ಮಾಡಿ.
ರಕ್ತದಲ್ಲೇ ಬರೆದಂತ ಪತ್ರವನ್ನ ರೈತರ ಮೇಲೆ ಪ್ರಮಾಣ ಮಾಡಿ ನಾ ಹೇಳ್ತಾ ಇದ್ದೀನಿ, ಇವತ್ತ ಈ ಮನವಿಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಯವರ ಕೈಗೆ ನಾಳೆ ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಮನವಿಯನ್ನ ನಿಮ್ಮೆಲ್ಲರ ಪರವಾಗಿ ರಕ್ತದಲ್ಲೇ ಬರೆದು, ಏನಂದ್ರೆ ಹುಡುಗಾಟಿಕೆಲ್ಲ, ನಾವು ಏನ ರಕ್ತ ಕೊಡ್ಲಿಕ್ಕೆ ತಯಾರಿದ್ವಿ, ನೀರು ಬರಲ್ಲ ಅನ್ನುವಂತ ಘೋಷಣೆ ಇದು. ಅದಕ್ಕೆ ಈ ಮನವಿಯನ್ನು ನಾವು ಪ್ರಧಾನಮಂತ್ರಿಗೆ ಮುಟ್ಟಬೇಕು, ಮುಖ್ಯಮಂತ್ರಿಯವರ ಮುಖಾಂತರ ಮುಟ್ಟಬೇಕು.